ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಕ್ರಾಂತಿ ಶಂಕರ್ ಮಾತಾಡ್ತಾ ಇದ್ದೀನಿ. ನಿನ್ನೆ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ ಕರಾಳ ದಿನ. ಏಕೆಂದರೆ ಪ್ರವಾಸಕ್ಕೆ ಎಂದು ತೆರಳಿದ ನಮ್ಮ ಮುಳಬಾಗಿಲು ತಾಲೂಕಿನ ಕೊತ್ತೂರು ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳು, ಅದು ಬಡ ವಿದ್ಯಾರ್ಥಿಗಳು, ಅರಬ್ಬಿ ಸಮುದ್ರದ ಅಲೆಗಳ ಪಾಲಾಗಿದ್ದಾರೆ.
ಅಮಾನತ್ ಮಾಡ್ಬೇಕು.
ಮಕ್ಕಳೆಲ್ಲ ಸಿಗ್ಲಿ ಅಂತ ಸುಮ್ಮನೆ ಇರೋದು.
ನಾವು ಮಕ್ಕಳು ಸಿಗೋವರೆಗೂ ಮಾತಾಡೋದು ಬೇಡ ಅಂತ ನಾವು ಸುಮ್ಮನೆ ಇದೀವಿ. ಏಕಲವ್ಯ ಶಾಲೆಗಳಿಗೆ ಏನಾಗಿದೆ ಅಂದ್ರೆ, ಯಾರೋ ತಂದು ಬಿಟ್ಟು ಹೋಗ್ತಾರೆ, ಆ ಮಕ್ಕಳನ್ನ ಹೆಂಗ್ ಬೇಕಾದ್ರೂ ನಡೆಸ್ಕೋಬಹುದು, ಈ ಸ್ಥಿತಿಯಲ್ಲಿ ಇದ್ದಾರೆ ಇಲ್ಲಿನ ವಾರ್ಡನ್ಗಳು, ಇಲ್ಲಿನ ಆಡಳಿತ ವರ್ಗ.
ವಿಧಿವಶ 3-4 ಜನ ಮಕ್ಕಳು ಕೈ ತಪ್ಪೋಗಿದ್ರು. ಒಂದು ನೋವಿನ ಸಂಗತಿ ಏನು ಅಂತಂದ್ರೆ, ಇದ್ರ ಹೊಣೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ನಿನ್ನೆಯಿಂದ ಮಾಧ್ಯಮಗಳಲ್ಲೆಲ್ಲ ಇದೇ ಚರ್ಚೆ, ಇದಕ್ಕೆ ಹೊಣೆ ಯಾರು, ಹೊಣೆ ಯಾರು, ಹೊಣೆ ಯಾರು ಅಂತ. ನಮ್ಮ ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಇದೇ ಪ್ರಶ್ನೆ ಮಾಧ್ಯಮಗಳ ಮುಂದೆ ಹಾಕಿದ್ರು. ಪೋಷಕರು ಕೇಳ್ತಿದ್ದಾರೆ, ಸಾರ್ವಜನಿಕರು ಕೇಳ್ತಿದ್ದಾರೆ, ಇದಕ್ಕೆ ಹೊಣೆ ಯಾರು ಅಂತ. ಪ್ರವಾಸೋದ್ಯಮ ಇಲಾಖೆ ಹೊಣೆನಾ? ಅದು ಪ್ರವಾಸೋದ್ಯಮ ಇಲಾಖೆ ಕರ್ತವ್ಯ ಅದು. ಅಲ್ಲಿ ಸೇಫ್ಟಿ ಗಾರ್ಡ್ಸ್ ಇರೋದು. ಮಕ್ಕಳಿಗೆ ಏನ್ ಗೊತ್ತಾಗುತ್ತೆ ಹೇಳಿ ನೀವು? ಏನು ಗೊತ್ತಾಗಲ್ಲ ಮಕ್ಕಳಿಗೆ. ಇನ್ನು ಅದ್ರಲ್ಲೂ ನಮ್ ಕೋಲಾರದ ಮಕ್ಕಳ ಸಮುದ್ರ ನೋಡ್ತಾ ಇರೋದೇ ಫಸ್ಟ್ ಟೈಮ್ ಅನ್ಸುತ್ತೆ. ಅವರು ತರಳೆ ಆಟ, ತುಂಟಾಟ ಇದ್ದೇ ಇರುತ್ತೆ. ಅವ್ರನ್ನ ಸೇಫ್ಟಿ ಗಾರ್ಡ್ ಮಾಡ್ಬೇಕಾಗಿದ್ದ ಕರ್ತವ್ಯ ಶಿಕ್ಷಕರದಾಗಿರುತ್ತೆ. ಬಟ್ ಶಿಕ್ಷಕರೇ ಅಲ್ಲಿ ಮಕ್ಕಳ ತರ ಆಡ್ತಾ ಇರ್ತಾರೆ. ಪ್ರವಾಸಕ್ಕೆ ಮಕ್ಕಳು ಹೋಗಿದ್ದಾರೋ ಶಿಕ್ಷಕರು ಹೋಗಿದ್ದಾರೋ ನಾವೇ ಅದನ್ನ ಪ್ರಶ್ನೆ ಮಾಡ್ಕೋಬೇಕು. ಸರ್ಕಾರ ಏನೋ ಮಕ್ಕಳಿಗಾಗಿ ಉಚಿತ ಪ್ರವಾಸ ಯೋಜನೆ ಜಾರಿ ಮಾಡಿದೆ. ಪಾಪ ಬಡ ಮಕ್ಕಳೆಲ್ಲ, ಶಾಸಕರು ಹೇಳ್ತಾ ಇದ್ರು, ಎಲ್ಲ 95% ಮಾರ್ಕ್ಸ್ ತೆಗ್ದಿದ್ದಾರೆ, ಎಲ್ಲ ಅತ್ಯುತ್ತಮ ವಿದ್ಯಾರ್ಥಿಗಳು ಅಂಕಗಳು ಪಡೀತಾ ಇದ್ದಾರೆ. ಶಾಸಕರು ಹೇಳ್ತಾ ಇದ್ದಿದ್ದನ್ನ ನಾನು ಮಾಧ್ಯಮದಲ್ಲಿ ಗಮನಿಸಿದೆ. ಇದಕ್ಕೆ ಹೊಣೆ ಯಾರು ಅಂತ ಪ್ರತಿಯೊಬ್ಬರು ಆ ಮೊರಾರ್ಜಿ ದೇಸಾಯಿ ಶಾಲೆಯ ಪ್ರಿನ್ಸಿಪಾಲ್ ಕಮ್ ವಾರ್ಡನ್ ಆದ ಶಶಿಕಲಾ ಅವರನ್ನ ದೂಷಿಸ್ತಾ ಇದ್ದಾರೆ. ಇದಕ್ಕೆ ಅವರೇ ಕಾರಣ, ಅವರ ಬೇಜವಾಬ್ದಾರಿತನವೇ ಕಾರಣ. ಅವರನ್ನ ಕೂಡಲೇ ಅಮಾನತ ಮಾಡ್ಬೇಕು, ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು ಅಂತ. ಸಸ್ಪೆಂಡ್ ಮಾಡಿದ್ರೆ ಘಟನೆಗೆ ನ್ಯಾಯ ಸಿಗುತ್ತಾ? ಇದ್ರ ಮೂಲ ಏನು ಅಂತ ನಾವು ಹುಡುಕ್ಬೇಕಲ್ವಾ? ಮೂಲ ಯಾರು, ಇದಕ್ಕೆ ಕಾರಣ ಯಾರು? ಶಿಕ್ಷಕರ ಕಾರಣನ? ಅವ್ರನ್ನ ಸರಿಯಾಗಿ ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಡೋಗಿ ಅವರನ್ನ ಸರಿಯಾಗಿ ರಕ್ಷಣೆ ಮಾಡದೆ ಅವರನ್ನ ಸಮುದ್ರದಲ್ಲಿ ಈಜಾಡಾಕ್ಬಿಟ್ಟ ಶಿಕ್ಷಕರ ಕಾರಣನ, ಇಲ್ಲ ಪ್ರವಾಸೋದ್ಯಮ ಇಲಾಖೆ ಕಾರಣನ, ಇಲ್ಲ ಗೊತ್ತಿಲ್ಲದೆ ಆಟ ಆಡಕ್ ಹೋಗಿ ಪ್ರಾಣ ಕಳ್ಕೊಂಡ ಮಕ್ಕಳ ಕಾರಣನ, ಇಲ್ಲ ಅವ್ರ ಪ್ರವಾಸಕ್ಕೆ ಕಳ್ಸಿದ್ದು ಪೋಷಕರ ಕಾರಣನ ಅನ್ನೋದು ಇಲ್ಲಿ ನಮಗಿರೋ ಪ್ರಶ್ನೆ, ಬಹುಶಃ ನೀವು ಇದನ್ನ ಒಂದ್ ಆಂಗಲ್ ಅಲ್ಲಿ ಮಾತ್ರ ಥಿಂಕ್ ಮಾಡ್ತಾ ಇದ್ದೀರಾ, ಇನ್ನೊಂದ್ ಆಂಗಲ್ ನಾವು ಥಿಂಕ್ ಮಾಡೋಣ. ಇದಕ್ಕೆ ಪ್ರಮುಖ ಕಾರಣ ಶಿಕ್ಷಕರೇ. ಯಾಕೆ ಶಿಕ್ಷಕರು ಅಂತ ಹೇಳ್ತಾ ಇದೀನಿ ಅಂದ್ರೆ, ನಾನು ಮಕ್ಕಳನ್ನ ಪ್ರವಾಸಕ್ಕೆ ಅಂತ ಕರ್ಕೊಂಡು ಹೋದಾಗ ಅವರ ಕಂಪ್ಲೀಟ್ ಜವಾಬ್ದಾರಿ ಶಿಕ್ಷಕರದ್ದೇ ಆಗಿರ್ತೈತೆ. ಶಿಕ್ಷಕರೇ ಅಲ್ಲಿ ಅವ್ರ ಪೋಷಕರಾಗಿರ್ಬೇಕು. ಅವರ ಚಟುವಟಿಕೆಗಳ ಮೇಲೆ ಒಂದ್ ಕಣ್ಣಿಟ್ಟಿರ್ಬೇಕು. ಆದ್ರೆ ಶಿಕ್ಷಕರೇ ಮಕ್ಕಳನ್ನ ನಿಮ್ ಮಾಡಂಗ್ ನೀವ್ ಏನಾದ್ರು ಮಾಡಿ ಆಟ ಆಡ್ಕೊಂಡಿರಿ ಅಂತ ಅವ್ರ ಜಾಲಿ ಮೂಡಲ್ಲಿ ಸೆಲ್ಫಿಗಳು ತಗೊಂಡು ಫೋಟೋಗಳು ತಗೊಂಡು ಇದ್ರೆ ಈ ತರ ಘಟನೆಗಳು ಸಂಭವಿಸ್ತವೆ. ಇದಕ್ಕೆ ಇನ್ನೊಂದು ಶಿಕ್ಷಕರು ಎಷ್ಟು ಕಾರಣ ಇದಾರೋ ನಾವು ಸಾರ್ವಜನಿಕರು ಅಷ್ಟೇ ಕಾರಣ ಇದೀವಿ ಇಂಥ ಘಟನೆಗಳಿಗೆ. ಯಾಕಂದ್ರೆ ಈ ಹಾಸ್ಟೆಲ್ ವಸತಿ ನಿಲಯಗಳಂದ್ರೇನೆ ಭ್ರಷ್ಟಾಚಾರ, ಇಲಾಖೆ ಅಂದ್ರೇನೆ ಭ್ರಷ್ಟಾಚಾರ ಆಗೋಗಿದೆ. ಯಾಕಂದ್ರೆ ಅಲ್ಲಿರೋ ವಾರ್ಡನ್ಗಳು ಇರ್ತಾರಲ್ವಾ ನಿಮ್ಗೆ, ಯಾರೋ ಬೆರಳಿಕೆ ಅಷ್ಟು ಬಿಟ್ರೆ ಇನ್ ಎಲ್ಲ ನಾನ್ ಎಲ್ಲೆಲ್ಲಿ ಎಲ್ಲೆಲ್ಲಿ ದೋಚ್ಲಿ ಅಂತ ಕಾಯ್ತಾ ಇರ್ತಾರೆ. ಮೊನ್ನೆ ಅಷ್ಟೇ ಒಂದು ನಮ್ಮ ಕೋಲಾರ ಜಿಲ್ಲೆ ಅಂಬೇಡ್ಕರ್ ಗಾಜಲ್ ಜಿಲ್ಲೆ ವಸತಿ ನಿಲಯ ಬಾಗಪ್ಪ ಅಂತ ಒಬ್ಬ ವಾರ್ಡನ್ ಇದ್ದಾರೆ. ನನ್ಗಲ್ಲೊಬ್ಬ ವಿದ್ಯಾರ್ಥಿ ಒಂದು ಅಟೆಂಡೆನ್ಸ್ ಲಿಸ್ಟ್ ಕಳಿಸ್ದ. ಒಂದೇ ಮುಖ 12 ಜನ, 12 ಜನಕ್ಕೂ ಫುಡ್ ಸಪ್ಲೈ ಆಗುತ್ತೆ. ಹಾಸ್ಟೆಲ್ ಅಲ್ಲಿ ಇರ್ತಾರೆ, 4 ಜನ ಇರ್ತಾರೆ ಹಾಸ್ಟೆಲ್ ಅಲ್ಲಿ, 40 ಜನ ತೋರಿಸ್ತಾರೆ. 40 ಜನ ಇದ್ರೆ 400 ಜನ ತೋರಿಸ್ತಾರೆ. ಈ ಶಿಕ್ಷಕರು ಇದಾರಲ್ವಾ, ಶಶಿಕಲಾ ಅನ್ನೋರು ಪ್ರವಾಸಕ್ಕೆ ಹೋಗಿದ್ದಾಗ ಅವ್ರ ಮಕ್ಳ ಸೇಫ್ಟಿ ನೋಡ್ತಿರಲ್ಲ. ಓಕೆ, ಒಂದ್ ಮಗುಗೆ ನನ್ಗೆ 1500 ರೂಪಾಯಿ ಬಂದಿದೆ, ನಾನು ಅದ್ರಲ್ಲಿ 500 ರೂಪಾಯಿ ಹೆಂಗ್ ಉಳ್ಸ್ಕೊಂಡ್ ಹೋಗೋಣ, 54 ಜನ ಮಕ್ಳಿಗೆ 500 ರೂಪಾಯಿ ಉಳ್ದೈತಂದ್ರೆ ನನ್ಗೆ 25,000 ಉಳಿಯುತ್ತೆ ನನ್ಗೆ, ಅದನ್ನ ಹೆಂಗ್ ಉಳ್ಸ್ಕೊಂಡ್ ಹೋಗೋಣ ಅಂತ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ ಅವ್ರು. ಆ ರೀತಿ ವ್ಯವಸ್ಥೆ ನಮ್ಮ ಸರ್ಕಾರಿ ಇಲಾಖೆಗಳಲ್ಲಿ ಬಂದು ನಿಂತಿದೆ. ಆ ಘಟನೆನೇ ಇದಕ್ಕೆ ಕಾರಣ. ಈ ಘಟನೆಗೆ ಮೊದಲು ಇನ್ನೊಂದು ನೆನಪಿಸ್ಕೊಳಕ್ ಇಷ್ಟಪಡ್ತೀನಿ. ನಮ್ಮ ಮುಳಬಾಗಿಲ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು, ಅವ್ರಿಗೆ ಈ ವಿಚಾರ ಮುಟ್ಟಿಸಿದ್ದಂತೆಯೇ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಪ್ರತಿಯೊಂದು ಜವಾಬ್ದಾರಿಯನ್ನು ತಾನೇ ತಗೊಂಡಿದ್ದಾರೆ. ಮುರುಡೇಶ್ವರ ಹೋಗಿದ್ದಾರೆ, ಅಲ್ಲಿರೋ ಅಧಿಕಾರಿಗಳ ಸಂಪರ್ಕದಲ್ಲಿ ಇಟ್ಕೊಂಡಿದ್ದಾರೆ, ಶಾಸಕರನ್ನ ಸಂಪರ್ಕದಲ್ಲಿ ಇಟ್ಕೊಂಡಿದ್ದಾರೆ, ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕದಲ್ಲಿ ತಗೊಂಡಿದ್ದಾರೆ. ಅದಲ್ಲದೆ ಪೋಷಕರ ಹತ್ರನೂ ಸಾಂತ್ವನ ಹೇಳಿ ಅವ್ರ ಮಕ್ಕಳನ್ನ ಅವ್ರು ನೋಡೋದಕ್ಕೆ ಒಂದು ವಾಹನ ವ್ಯವಸ್ಥೆ ಮಾಡಿಸ್ಕೊಟ್ಟು ಮಕ್ಕಳಿರೋ ಜಾಗಕ್ಕೆ ಪೋಷಕರನ್ನು ಕಳ್ಸಿಕೊಟ್ಟಿದ್ದಾರೆ. ಬಹುಶಃ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಂಥ ಶಾಸಕರನ್ನ ನಾವು ನೋಡಿರೋದೇ ಕಡಿಮೆ. ಅದಕ್ಕೆ ನಾವ್ ಹೇಳೋದು, ರಾಜಕೀಯಕ್ಕೆ ಯುವಕರು ಬರ್ಬೇಕು, ಏನಾದ್ರೂ ಒಂದು ಬದಲಾವಣೆ ತರ್ತಾರೆ ಅಂತ. ಅವ್ರು ಸದನದಲ್ಲೂ ಮೊನ್ನೆ ಮಾತಾಡ್ತಿದ್ರು, ಧ್ವನಿ ಎತ್ತಾ ಇದ್ರು ವಿಚಾರ. ಏನಾದ್ರೂ ನಮ್ಮ ಜಿಲ್ಲೆಗೆ ಏನಾದ್ರೂ ಸಮಸ್ಯೆ ಬಂದ್ರೆ ಸ್ಪಂದಿಸ್ತಾರೆ. ಅವರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳೋಣ. ಮತ್ತೊಂದು ವಿಚಾರ, ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಳೋದೇನಂದ್ರೆ, ನಮ್ಮ ಮುಳಬಾಗಿಲು ಶಾಸಕರೇ ಅಂತಲ್ಲ, ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ಶಾಸಕರು ನಾವು ಕೇಳೋದೇನಂದ್ರೆ, ದಯವಿಟ್ಟು ಈ ವಸತಿ ನಿಲಯಗಳಂತ ಏನಿದ್ದಾವೆ, ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯಗಳು, ಮೊರಾರ್ಜಿ ದೇಸಾಯಿ ವಸತಿ ನಿಲಯಗಳು, ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳು, ದಯವಿಟ್ಟು ನಿಮ್ ಸಮಯ ಇದ್ದಾಗ ಮೊನ್ನೆ MP ಸಾಹೇಬ್ರಾಗ್ಲಿ, ನಮ್ಮ MLA ಸಾಹೇಬ್ರಾಗ್ಲಿ, ದಯವಿಟ್ಟು ನಿಮ್ ಸಮಯ ಇದ್ದಾಗ ಒಂದು ಬಾರಿ ಸರ್ಪ್ರೈಸ್ ಸಡನ್ ಆಗಿ ಒಂದ್ಸರಿ ವಿಸಿಟ್ ಕೊಡಿ ಹಾಸ್ಟೆಲ್ಗಳಿಗೆ, ವಸತಿ ನಿಲಯಗಳಿಗೆ. ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆ ವಿಚಾರ ಮಾಡಿ, ಆಗ ಗೊತ್ತಾಗುತ್ತೆ ನಿಮ್ಗೆ ಅಲ್ಲಿರೋ ಹಾಸ್ಟೆಲ್ ವಾರ್ಡನ್ಗಳು, ಅಲ್ಲಿರೋ ಪ್ರಿನ್ಸಿಪಾಲ್ಗಳು ಎಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ಗೊತ್ತಾಗುತ್ತೆ. ಅಟ್ಲೀಸ್ಟ್ ನಿಮ್ಮ ಭಯ ಆದ್ರೂ ಇರುತ್ತೆ. ಎಷ್ಟೋ ಜನ ಮಕ್ಕಳಿಗೆ ಹಾಸ್ಟೆಲ್ಗಳಲ್ಲಿ ಪೌಷ್ಟಿಕ ಆಹಾರ ಸಿಗ್ತಾ ಇಲ್ಲ. ಸರ್ಕಾರದಿಂದ ಏನೋ ಮೆನು ಚಾರ್ಟ್ ಹಾಕಿದ್ದಾರೆ, ಪ್ರತಿಯೊಂದು ಹಾಸ್ಟೆಲ್ಗಳಲ್ಲೂ ಸೋಮವಾರ ಪೂರಿ, ಮಂಗಳವಾರ ದೋಸೆ, ಬುಧವಾರ ವಾಂಗಿಬಾತು, ಗುರುವಾರ ಚಿತ್ರಾನ್ನ, ಶನಿವಾರ ಸ್ವೀಟು, ಭಾನುವಾರ ನಾನ್ ವೆಜ್ ಹಾಕಿರ್ತಾರೆ. ಪ್ರತಿಯೊಂದು ವಿದ್ಯಾರ್ಥಿ ನಿಲಯಗಳಲ್ಲೂ ಹಾಕಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಬಳಕೆ ಆಗ್ತಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ ನಮ್ಗೆ. ಹಣ ಏನಿರುತ್ತೆ ಮಕ್ಕಳಿಗೆ, ಒಂದ್ ತರಕಾರಿ ತಗೋಬೇಕಂತ ಎಕ್ಸಾಂಪಲ್ ತರಕಾರಿ ಹೇಳ್ತೇನೆ ನಾನು. ಒಂದು ವಿದ್ಯಾರ್ಥಿ ನಿಲಯಕ್ಕೆ 500 ರೂಪಾಯಿ ಪ್ರತಿನಿತ್ಯ ತರಕಾರಿಗಂತ ಸರ್ಕಾರ ಕೊಟ್ರೆ, ಅದರಲ್ಲಿ ವಾರ್ಡನ್ಗಳು, ಅಡಿಗೆ ಅವರು ತಗೊಂಬರೋ ತರಕಾರಿ ಎಷ್ಟು ಹೇಳಿ? 200 ರೂಪಾಯಿ. ಇನ್ನು 300 ರೂಪಾಯಿ ಲಾಭ. ಆ 300 ರೂಪಾಯಿಯಲ್ಲಿ ಇವ್ರಿಗೊಂದು 100 ರೂಪಾಯಿ, ಅಡಿಗೆ ಅವ್ರಿಗೆ 100 ರೂಪಾಯಿ, ವಾರ್ಡನ್ಗೆ 100 ರೂಪಾಯಿ, ಮತ್ತೆ ನಮ್ಮ ಸಮಾಜ ಅಲ್ಲಿ ಕಲ್ಯಾಣ ಅಧಿಕಾರಿಗಳು ಇರ್ತಾರಲ್ವ, ಮಹಾನ್ ಭಾವರು ಎನ್ಸ್ಕೊಂಡ್ರು, ಅವ್ರಿಗೆ 100 ರೂಪಾಯಿ. ಆ 100 ರೂಪಾಯಲ್ಲಿ ಅವ್ರು ಇನ್ನು ಶಾಸಕರು ಕೊಡ್ಬೇಕು, ಮಂತ್ರಿಗಳು ಕೊಡ್ಬೇಕು, ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡೋಣ ನಾವು. ಇನ್ನು 500 ರೂಪಾಯಿ ವ್ಯಾಲ್ಯೂ ಇರೋ ತರಕಾರಿ 200 ರೂಪಾಯಿಗೆ ನಾವು ತಗೊಂಡ್ರೆ ಆ ತರಕಾರಿ ಗುಣಮಟ್ಟ ಹೆಂಗಿರುತ್ತೆ ಅಂತ ನೀವು ಯೋಚನೆ ಮಾಡಿ. ಕಳಪೆ ತರಕಾರಿ, ಅದನ್ನು ಕೊಳತರು ಅಷ್ಟೇ, ಅದ್ರಲ್ಲಿ ಹುಳ ಬಿದ್ದಿದ್ರು ಅಷ್ಟೇ, ಅದನ್ನೇ ಹಾಕ್ತಾರೆ ಮಕ್ಳಿಗೆ. ಮಕ್ಳು ಅದೇ ತಿನ್ಬೇಕು. ಫುಡ್ ಪಾಯ್ಸನ್ ಬಂದ್ರು ಸರಿ, ಅವ್ರೇನಾದ್ರೂ ಅನಾರೋಗ್ಯ ಕೆಟ್ಟರು ಸರಿ, ಇಲ್ಲ ಊಟ ತಿಂದೆ ಉಪವಾಸ ಇದ್ರು ಸರಿ, ಅವ್ರ ಕರ್ತವ್ಯ ಏನು? ಮಕ್ಳಿಗೆ ಊಟ ಹಾಕ್ಬೇಕು ಅಷ್ಟೇ. ಎಷ್ಟೋ ವಿದ್ಯಾರ್ಥಿ ನಿಲಯಗಳಲ್ಲಿ ಮಕ್ಕಳಿಗೆ ಒದಿಕೆಯಾಗಿ ಕೊಟ್ಟಿರ್ತಾರೆ, ಅವನ್ ಮಾರ್ಕೊಂತಿದ್ದಾರೆ. ಬೆಡ್ಶೀಟ್ ಕೊಡ್ತಾ ಇದ್ದಾರೆ, ಸೋಪ್ ಕಿಟ್ ಕೊಡ್ತಾ ಇದ್ದಾರೆ, ಅವನ್ ಮಾರ್ಕೊಂತಿದ್ದಾರೆ ಎಷ್ಟೋ ವಿದ್ಯಾರ್ಥಿ ನಿಲಯಗಳಲ್ಲಿ. ದಯವಿಟ್ಟು ಜನಪ್ರತಿನಿಧಿಗಳು, ನಿಮ್ ನಿಜವಾಗೂ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ಒಂದ್ಸರಿ ಆ ವಿದ್ಯಾರ್ಥಿ ನಿಲಯಗೆಲ್ಲ ಹೋಗಿ ಭೇಟಿ ನೀಡಿ.
ಆ ಸಮಸ್ಯೆಗಳಿಗೆ ಒಂದ್ ಪರಿಹಾರ, ಶಾಶ್ವತ ಪರಿಹಾರ ಹುಡುಕೋ ಕಾರ್ಯ ಮಾಡಿ. ಬದಲಾಗ್ಬೇಕು. ಬದಲಾಗದೆ ಇದ್ರೆ ಈ ತರ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾನೆ ಇರುತ್ತೆ. ಇದೇ ತರಕಾರಿ ತಿಂದು ಈ ಮಕ್ಕಳು ಫುಡ್ ಪಾಯ್ಸನ್ ಆಗಿ ಮತ್ತೆ ಆಸ್ಪತ್ರೆ ಸೇರ್ಬೋದು, ಯಾರೋ ಒಬ್ರು ಪ್ರಾಣನೂ ಕಳ್ಕೊಬೋದು ಅದ್ರಲ್ಲಿ. ಕೊನೆಯದಾಗಿ ನಾನು ಹೇಳೋದೇನಂದ್ರೆ, ಈ ಘಟನೆಯಿಂದ ಇನ್ನಾದ್ರೂ ನಾವು ಎಚ್ಚೆತ್ಕೊಬೇಕು. ಕೇವಲ ಪರಿಹಾರಕ್ಕೆ ಸೀಮಿತ ಆಗದೆ, ಪರಿಹಾರ ಕೊಟ್ಬಿಟ್ರೆ ಹೋದ್ ಜೀವ ವಾಪಸ್ ಬರುತ್ತಾ? ಆ ಘಟನೆಯಲ್ಲಿ ಸಾವನ್ನಪ್ಪಿದ ವಂದನಾ ಅನ್ನೋ ವಿದ್ಯಾರ್ಥಿ ಇದ್ದಾಳೆ. ತುಂಬಾ ಚೆನ್ನಾಗಿ ಓದ್ತಾ ಇದ್ಲ ವಿದ್ಯಾರ್ಥಿ. 95% ಮಾರ್ಕ್ಸ್ ತೆಗ್ದಿದ್ದಂತೆ ಹುಡುಗಿ, ಆ ವಿದ್ಯಾರ್ಥಿನಿ. ಅವ್ರ ತಂದೆ ತಾಯಿ ಇಬ್ರು ಕೂಲಿ ಮಾಡ್ತಾರೆ. ಅವ್ರ ಮನೆ ಊರಿಂದ ಆಚೆ ಕಾಡಲ್ಲಿರೋದು. ನನ್ ಮಗಳು ಅಲ್ಲಿಂದ ಶಾಲೆಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಸೇರ್ಸಿರ್ತಾರೆ. ಅಲ್ಲಾದ್ರೂ ಅವಳು ಇರ್ಲಿ, ಓದ್ಲಿ, ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ, ಮುಂದೆ ಉನ್ನತ ಹುದ್ದೆ ಅಲಂಕರಿಸ್ಲಿ. ಇವತ್ತು ಆ ತಂದೆ ತಾಯಿಗೆ ಸರ್ಕಾರ ಏನೋ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ, ಬಟ್ ಓದ್ ಜೀವನ, ಅವ್ರ ಕನಸುಗಳನ್ನ, ಆಸೆಗಳನ್ನ ವಾಪಸ್ ತರಕ್ಕಾಗುತ್ತಾ? ದಯವಿಟ್ಟು ನಾನು ಶಾಸಕರಲ್ಲಿ, ಮಾನ್ಯ ಅಧಿಕಾರಿಗಳಲ್ಲಿ, ನಮ್ಮ ಸಾರ್ವಜನಿಕರಲ್ಲಿ ನಮ್ದು ಕರ್ತವ್ಯ ಇದೆ ಇದರಲ್ಲಿ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಇನ್ನಾದ್ರೂ ಇಂಥ ಘಟನೆಗಳ ಬಗ್ಗೆ ಎಚ್ಚೆತ್ಕೊಬೇಕು. ನಾವು ಮುಂದೆ ಆಗದಂತೆ ನೋಡ್ಕೊಬೇಕು. ಮುಂದೆ ಆಗದಂತೆ ನೋಡ್ಕೊಬೇಕಂದ್ರೆ ಆಗಿನ ಘಟನೆಗಳಿಗೆಲ್ಲ ಪರಿಹಾರ ಕೊಟ್ಕೊಂಡು ಹೋದ್ರೆ ಆ ಸಮಸ್ಯೆಗೆ ಸ್ಪಂದಿಸಿದ ರೀತಿ ಇರುತ್ತೆ ಹೊರತು ಅದು ಪರಿಹಾರ ಕಂಡ್ಕೊಂಡಂಗೆ ಇರೋದಿಲ್ಲ. ಇದೇ ಫುಡ್ ಪಾಯ್ಸನ್ ಆಗಿ, ಇದೇ ತರಕಾರಿ ತಿಂದು ಫುಡ್ ಪಾಯ್ಸನ್ ಆಗಿ ಅದೇ ವಿದ್ಯಾರ್ಥಿ ನಿಲಯದಲ್ಲಿ ಒಬ್ಬ ವಿದ್ಯಾರ್ಥಿನಿ ಆಗ್ಲಿ ವಿದ್ಯಾರ್ಥಿ ಆಗ್ಲಿ ಸಾಯ್ತಾನೆ ಅಂತ ಇಟ್ಕೊಳ್ಳಿ. ಮತ್ತೆ ಇದೇ ಸಮಾಜ ಕಲ್ಯಾಣ ಇಲಾಖೆ, ಇದೇ ತಹಶೀಲ್ದಾರು, ಇದೇ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಮನೆ ಬಳಿ ಹೋಗ್ತೀರಾ, ಮಾಧ್ಯಮಗಳ ಮುಂದೆ ಅವ್ರ ಸಾಂತ್ವನ ಹೇಳೋ ಕಾರ್ಯ ಮಾಡ್ತೀರಾ, ಸರ್ಕಾರದಿಂದ 5 ಲಕ್ಷ, 10 ಲಕ್ಷ, 2 ಲಕ್ಷ ಪರಿಹಾರ ಕೊಡ್ತೀರಾ. ಮತ್ತೆ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ದಯವಿಟ್ಟು ವಿದ್ಯಾರ್ಥಿ ನಿಲಯಗಳು, ವಾರ್ಡನ್ಗಳು, ಅಡಿಗೆಯವರು, ಅವ್ರು ಅಲ್ಲಿ ಏನ್ ಮಕ್ಳಿದ್ದಾರೆ ಅವ್ರು ನಿಮ್ ಮಕ್ಳು ಅಂತ ತಿಳ್ಕೊಳ್ಳಿ ದಯವಿಟ್ಟು. ಆಗ ನಿಮ್ ಮಕ್ಳಿಗೆ ನೀವು ಅದೇ ಊಟ ಕೊಡ್ತೀರಾ? ಈ ತರಾನೇ ನಡ್ಸ್ಕೊಂತೀರಾ ನಿಮ್ ಮಕ್ಳಿಗೆ ನೀವು? 100 ರೂಪಾಯಿ ಎಲ್ಲಿ ನಾನ್ ದುಡ್ಡು ಮಾಡೋಣ ಅಂತ ನೋಡ್ತಿರೋ ಹೊರ್ತು ಒಳ್ಳೆ ಊಟ ಕೊಡೋಣ ಅವ್ರಿಗೆ ಅಂತ ಯಾರೂ ನೋಡ್ತಾ ಇಲ್ಲ ನೀವು.
ದಯವಿಟ್ಟು ಶಾಸಕರಿಗೆ ನಾನು ಹೇಳೋದು ಇಷ್ಟೇ, ತಮ್ಮ ಬಿಡುವಿನ ವೇಳೆಯಲ್ಲಿ ಇಂಥ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ಕೊಡಿ. ಅಟ್ಲೀಸ್ಟ್ ನಿಮ್ಮ ಭಯದಿಂದಾದ್ರೂ ಅಲ್ಲಿರೋ ವಾರ್ಡನ್ಗಳು, ಸಿಬ್ಬಂದಿ ವರ್ಗ, ಇನ್ಚಾರ್ಜಸ್ ಏನಿದ್ದಾರೆ ಮಕ್ಕಳನ್ನ ಬೈಕ್ ಆದ್ರೂ ಚೆನ್ನಾಗಿ ನೋಡ್ಕೊಳ್ಳಿ. ಈ ತರ ಘಟನೆಗಳು ಮರುಕಳಿಸ್ತೇ ಇರ್ಬೇಕು. ದಯವಿಟ್ಟು ಮಕ್ಕಳಲ್ಲಿ ಮಾನವೀಯತೆ ಕಲಿಸಿ. ಶಿಕ್ಷಕರಲ್ಲೂ ಅಷ್ಟೇ ಮಾನವೀಯತೆ ಗುಣಗಳಿರ್ಬೇಕು, ವಾರ್ಡನ್ಗಳಲ್ಲೂ ಅಷ್ಟೇ ಮಾನವೀಯತೆ ಗುಣ ಇರ್ಬೇಕು. ನಮ್ಮ ಬೇರೆಯವ್ರ ಮಕ್ಕಳು ನಮ್ಮ ಮಕ್ಕಳು ಅನ್ನೋ ಭಾವನೆ ಬರ್ಬೇಕು ಅವ್ರಿಗೆ. ಅಮಾನತು ಮಾಡಿ ನೀವು ಇನ್ನೊಂದು ಹಾಸ್ಟೆಲ್ಗೆ ಹಾಕೋದ್ರಿಂದ ಅವ್ರೇನ್ ಬದಲಾಗೋದಿಲ್ಲ, ಮತ್ತೆ ಅವ್ರ ಅದೇ ಚಾಡಿ ಅದೇ ಇದು. ಒಂದಿನ ಮೊಟ್ಟೆ ಕೊಡದಿರಿದ್ರೆ ಎಷ್ಟು ಕಾಸು ಉಳಿಯುತ್ತೆ ಅವ್ರಿಗೆ. ಎಷ್ಟೋ ವಿದ್ಯಾರ್ಥಿ ನಿಲಯಗಳಲ್ಲಿ ಈ ತರ ಘಟನೆಗಳು ನಡೀತಾ ಇದೆ, ಮಕ್ಕಳು ಪಾಪ ಹೇಳ್ಕೊಂತ ಇಲ್ಲ. ದಯವಿಟ್ಟು ನೀವಾದ್ರೂನು ಆ ಮಕ್ಕಳ ಅಳಲನ್ನ ಕೇಳಿ ಅದಕ್ಕೊಂದು ಶಾಶ್ವತ ಪರಿಹಾರ ಹುಡುಕಿ. ಧನ್ಯವಾದಗಳು.